4 ಲಕ್ಷ ವಂಚನೆ ಮಾಡಿದ್ದೀರಾ ಅಂತ ಹೇಳಿ ನಿಮ್ಮ ಮೇಲೆ ಒಬ್ರು ಆರೋಪ ಮಾಡಿದ್ದಾರೆ, ಏನ್ ಹೇಳ್ತೀರಾ?
ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ತಡವಾಗಿ ಬಂದದಕ್ಕೆ ಕ್ಷಮೆ ಕೇಳ್ತೀನಿ. ಅಲ್ಲಿಂದ ಪ್ರಾರಂಭ ಮಾಡ್ತೀನಿ. 4 ಲಕ್ಷ ನನ್ನ ಮೇಲೆ ಆಪಾದನೆ, ಅದು ಯಾವುದೇ ಥರದ ಕಂಪ್ಲೇಂಟ್ ಮುಖಾಂತರ ಆಗಿಲ್ಲ. ಒಂದು ಮೀಡಿಯಾದಲ್ಲಿ ಬಂದು ಈ ಥರ ಮಾಡಿದ್ದಾರೆ ಅಂತ ಹೇಳಿರೋದಷ್ಟೇ. ಅದು ಬಿಟ್ಟರೆ ಅದಕ್ಕೆ ಯಾವುದೇ ಥರದ ಪುರಾವೆಗಳಿಲ್ಲ. ನಾನು ಸ್ಟ್ರಗಲ್ ಜೀವನ ನಾನು ಮಾಡ್ತಾ ಇರೋ ಟೈಮಲ್ಲಿ ನನಗೆ 2017ರಲ್ಲಿ ಪ್ರಾಜೆಕ್ಟ್ನ ನಾನು ಒಪ್ಕೋತೀನಿ. ಒಂದು ದೊಡ್ಡ ಅಮೌಂಟ್ಗೆ ಪ್ರಾಜೆಕ್ಟ್ ಒಪ್ಕೊಂಡಿರ್ತೀವಿ. ಆ ಟೈಮಲ್ಲಿ ಅದು ತುಂಬ ದೊಡ್ಡ ಅಮೌಂಟ್ ಆಗಿರುತ್ತೆ ನಮಗೆ. ಸ್ವಲ್ಪ ಅಮೌಂಟ್ನ ಕೊಟ್ಟು ಕೆಲಸ ಪ್ರಾರಂಭ ಮಾಡಿಸ್ತಾರೆ. ಕೆಲಸನೂ ಪ್ರಾರಂಭ ಮಾಡ್ತೀವಿ. ಪ್ರಾರಂಭ ಮಾಡಿ ಸುಮಾರು ಒಂದು 2-3 ತಿಂಗಳು ಕಳೀತದೆ. ನಮಗೆ ಅವ್ರು ಏನು ಕಮಿಟ್ಮೆಂಟ್ ಕೊಟ್ಟಿರೋ ಪ್ರಕಾರ ಅವರು ದುಡ್ಡುಗಳನ್ನ ವಾಪಸ್ ಕೊಡಲ್ಲ. ದುಡ್ಡು ಕೊಡೋದು ತಡವಾದಾಗ ನಾನು ಅವ್ರಿಗೆ ಹೇಳ್ತೀನಿ, ಕಡಾಖಂಡಿತವಾಗಿ ಹೇಳ್ತೀನಿ, ನನ್ನ ಕಡೆಯಿಂದ ಮಾಡೋಕ್ಕಾಗಲ್ಲ ಕೆಲಸನ, ನಮ್ದೇನಿದೆ ದುಡ್ಡು ನೀವು ಕೊಟ್ಟರೆ ಮಾತ್ರ ಮುಂದೆ ಕೆಲಸ ಮುಂದುವರಿಯುತ್ತೆ, ಇಲ್ಲ ಮುಂದುವರಿಯಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಈ ಥರ ಸುಮಾರು ಪೆಟ್ಟುಗಳು ಏಟುಗಳನ್ನ ನಾನು ಮೊದಲು ತಿಂದಿದ್ದೆ. ಆವಾಗ ಅವ್ರ ಬಿಹೇವಿಯರು ತುಂಬ ಬರ್ತಾ ಬರ್ತಾ ಯಾಕೋ ನಮ್ಗೊಂಥರ ಇಷ್ಟ ಆಗಲಿಲ್ಲ ಬಿಹೇವಿಯರು. ಆ ಟೈಮಲ್ಲಿ ನಾನೇನು ಹೇಳಿದೆ, ಸರ್ ನಾನು ಕೆಲಸ ಮಾಡಲ್ಲ, ನಾನು ವಾಪಸ್ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆ ಕ್ಷಣಕ್ಕೆ ಅಲ್ಲಿಂದ ನಾವು ಬೆಂಗಳೂರು ವಾಪಸ್ ಬರ್ತೀವಿ. ಸುಮಾರು ಅವರು ನಮಗೆ ಒಂದು 7 ಲಕ್ಷ ಅಮೌಂಟ್ನ ಕೊಟ್ಟಿರ್ತಾರೆ ಅವರು. ಕೊಟ್ಟ ಮೇಲೆ ಅವರೇ ಒಂದಿನ ಫೋನ್ ಮಾಡ್ತಾರೆ, ಸರ್ ನೀವು ಕೆಲಸನೂ ಮಾಡ್ತಾರೆ, ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಡಿ. ಹೌದು ನಿಜ ಅಲ್ವಾ, ಕೊಡ್ಬೇಕು ನಾನು ದುಡ್ಡು ವಾಪಸ್ ಅವರು. ನಾನೇನು ಕೆಲಸ ಮಾಡಿರ್ತೀನಿ, ನಾವೇನು ಅಲ್ಲಿಗೆ ಮಟೀರಿಯಲ್ನ ಸಪ್ಲೈ ಮಾಡಿರ್ತೀವಿ, ಅದಕ್ಕೆ ಎಷ್ಟು ಹಣ ತಗುಲುತ್ತೆ ಅಂತ ಅಷ್ಟು ಹಣವನ್ನು ನಾನು ತೆಗೆದುಕೊಂಡು ಇನ್ನುಳಿದ ಹಣ ಎಲ್ಲವನ್ನು ಅವ್ರಿಗೆ ವಾಪಸ್ ಹಿಂತಿರುಗಿಸ್ಕೊಟ್ಟಿದ್ದೀನಿ ನಾನು ಆಲ್ರೆಡಿ. ಇದು ನಡೆದದ್ದು 2017-18ರಲ್ಲಿ. 22 ಮೇ 2017ಕ್ಕೆ ಅಗ್ರಿಮೆಂಟ್ ಆಗುತ್ತೆ. ಆ ಅಗ್ರಿಮೆಂಟು ಎಂಡ್ ಬಂದು 22 ಮೇ 2018ರಲ್ಲಿ ಎಂಡ್ ಆಗುತ್ತೆ. ನನಗೆ ಅವ್ರಿಗೂ ಡಿಸ್ಟ್ರಿಬ್ಯೂಟ್ ಆಗಿ, ಅಂದರೆ ಈ ಥರ ಒಂದು ಕ್ಲಾಶಸ್ ಸ್ಟಾರ್ಟ್ ಆಗಿದೆ 2017 ಡಿಸೆಂಬರಿಗೆ ಮುಗ್ದೋಗಿದೆ, ಎಲ್ಲವೂ ಕೂಡ ಮಾತುಕತೆಯಾಗಿ ಎಲ್ಲ ಮುಗ್ದೋಗಿದೆ. ಅವ್ರಿಗೆ ನಾನೇನು ಕೊಡಬೇಕಾಗಿತ್ತು ಅದನ್ನು ಎಲ್ಲವನ್ನೂ ತಲುಪಿಸಿ ಮುಗ್ದಾಗಿತ್ತು. 2018ರಿಂದ ನನ್ನ ಪಾಡಿಗೆ ನಾನು ಬಿಸ್ನೆಸ್ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದೆ. ಆಫ್ಟರ್ ಲಾಂಗ್ ಬ್ಯಾಕ್ 8 ವರ್ಷ ಆದಮೇಲೆ ಈಗ ಸಡನ್ ಆಗಿ ಆ ವ್ಯಕ್ತಿ ಬಂದು ನನಗೆ ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. ಆ ಥರ ಇದ್ದರೆ ಇದು ಬಿಸ್ನೆಸ್ ಮ್ಯಾಟರ್, ಇದನ್ನು ಅವರು ಸಿವಿಲ್ ಕೋರ್ಟಲ್ಲಿ ಕೇಸ್ ಮಾಡಿ ಫೈಟ್ ಮಾಡ್ಬೋದಾಗಿತ್ತು. ಆ ಥರದ್ದು ಇಲ್ಲಿವರೆಗೆ ಯಾವುದೇ ಥರದ ಸಿಚುವೇಶನ್ ನಡೆದಿಲ್ಲ. ಮತ್ತೆ ಒಂದು ಅಗ್ರಿಮೆಂಟ್ ಕ್ಯಾನ್ಸಲ್ ಆದರೆ ಆ ಅಗ್ರಿಮೆಂಟ್ ಬೇಸ್ ಮೇಲೆ ಕಂಪ್ಲೇಂಟ್ ಮಾಡೋದಕ್ಕೆ 3 ವರ್ಷ ಕೋರ್ಟಲ್ಲಿ ಟೈಮ್ ಇರ್ತದೆ. ಆ ಕೆಲಸನೂ ಕೂಡ ಅವ್ರು ಮಾಡಿಲ್ಲ. ಅವ್ರು ಮಾಡಬೇಕಾಗಿತ್ತು. ಆ ಥರ ಮಾಡಿದ್ರೆ ನಾನು ಕೂಡ ಇಲ್ಲಪ್ಪ ಮಾಡ್ತಾರದು ನಿಜ ಅಂತ ನಾವು ಅನ್ಬೋದಾಗಿತ್ತು. ಆ ಥರದ ಯಾವುದೇ ಕೆಲಸಕ್ಕೂ ಅವ್ರು ಕೈ ಹಾಕಿಲ್ಲ.
ಸಡನ್ನಾಗಿ ಬೆಳಗ್ಗೆ ಒಂದು ಕಾಲ್ ಬರ್ತದೆ, ನನಗೆ 6 ಲಕ್ಷ ಅಮೌಂಟ್ ಕೊಟ್ಟಿಲ್ಲ ಅಂದರೆ ನಾನು TV9ಗೆ ಹೋಗ್ಬಿಡ್ತೀನಿ, ಇನ್ನೊಂದು ಚಾನಲ್ಗೆ ಹೋಗ್ಬಿಡ್ತೀನಿ, ಈ ಥರ ಥ್ರೆಟ್ ಮಾಡಿದ್ದು. ನಾನು ಹೇಳಿದೆ, ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ ಅವತ್ತೇ ಸೆಟಲ್ಮೆಂಟ್ ಆಗಿರೋದು, ಇವತ್ತು ಯಾಕೆ ಬಂದಿದ್ದೀರಾ ನೀವು ಅಂತ ಕೇಳಿದೆ ನಾನು. ನಾನು ಬಿಗ್ ಬಾಸಿಂದ ಬಂದ ಮೇಲೆ ಒಂದೆರಡು ಸಲ ನನ್ನ ಸ್ನೇಹಿತರು, ಅವ್ರಿಗೂ ತುಂಬ ಪರಿಚಯ ಇರೋಂಥ ಸ್ನೇಹಿತರು, ಅವ್ರು ಫೋನ್ ಮಾಡ್ತಾರೆ, ಅಣ್ಣ ನಿಮ್ಮನ್ನು ಭೇಟಿ ಮಾಡಬೇಕು, ಸಿಗ್ತೀರಾ ಅಂತ ಕೇಳ್ತಾರೆ. ಏನು ವಿಷಯ ಅಂತ ಕೇಳಿದಾಗ ಕ್ಯಾಶುವಲ್ ಆಗಿ ಭೇಟಿ ಮಾಡೋಣ ಅಣ್ಣ ಅಂತ ಹೇಳ್ತಾರೆ. ಅದಾದ್ಮೇಲೆ ಈ ವ್ಯಕ್ತಿ ನನಗೆ ಒಂದು ಮೇ ಬಿ ಏಪ್ರಿಲಲ್ಲಿ ಫೋನ್ ಮಾಡಿದಾಗ, ತುಂಬ ಪ್ರಾಬ್ಲಮಲ್ಲಿದ್ದೀವಿ, ನಾವು ಮಾಡಿರೋಂಥ ಚಾನಲ್ ಒಂದು ಲೋಕಲ್ ಚಾನಲ್ ಕೂಡ ನಮಗೆ ರನ್ ಮಾಡೋಕ್ಕಾಗ್ತಿಲ್ಲ, ನಾವು ತುಂಬ ಲಾಸ್ ಆಗಿದ್ದೀವಿ, ಇವಾಗ ನೀವು ತುಂಬ ಚೆನ್ನಾಗಿ ಬೆಳೆದಿದ್ದೀರಾ, ನಮಗೇನಾದ್ರು ಸಹಾಯ ಮಾಡ್ಬೋದಾ ಅಂತ ಕೇಳಿದಾಗ ನಾನು ಮಾನವೀಯತೆ ದೃಷ್ಟಿಯಿಂದ ನನ್ನ ಸ್ನೇಹಿತನ ಕಡೆಯಿಂದ ನಾನು 50,000 ಅಮೌಂಟ್ನ ಅವ್ರಿಗೆ ಕೊಡಿಸಿದ್ದು ನಿಜ. ಅಷ್ಟು ಬಿಟ್ಟು ಇನ್ನು ಯಾವುದೇ ಥರದ ವ್ಯವಹಾರಗಳು ಅವ್ರಿಗೂ ನಮಗೂ ಇಲ್ಲ.
ಕ್ಯಾಮ್ರಾ ನೋಡ್ಕೊಂಡು.
ಇನ್ನು ಯಾವುದೇ ಥರದ ವ್ಯವಹಾರಗಳು ಅವ್ರಿಗೂ ನಮಗೂ ಇಲ್ಲ. ಎಲ್ಲವೂ ಕೂಡ 2017 ಡಿಸೆಂಬರಲ್ಲಿ ಎಂಡ್ ಆಗಿದೆ, 18ಕ್ಕೆ ಅಗ್ರಿಮೆಂಟ್ ಮುಕ್ತಾಯ ಆಗಿದೆ. ಅಲ್ಲಿಂದ ಇಲ್ಲಿವರೆಗೆ ಇಲ್ಲದಿರೋಂಥ ವ್ಯಕ್ತಿ ಸಡನ್ ಆಗಿ ಬಂದು ಇವಾಗ ಅಲಿಗೇಷನ್ ಮಾಡ್ತಾ ಇದ್ದಾರೆ ನನ್ನ ಮೇಲೆ ಅಂತಂದರೆ ನಾನು ಏನು ಕ್ರಮ ತಗೋಬೇಕು, ನಾನು ಕ್ರಮ ತಗೊಂಡಿದ್ದೀನಿ. ಕೋರ್ಟ್ ಮುಖಾಂತರ ನಾನೇನು ಫೈಟ್ ಮಾಡೋದು, ನಾನು ಫೈಟ್ ಮಾಡೋಕ್ಕೆ ರೆಡಿ ಇದ್ದೀನಿ, ನಾನು ಫೈಟ್ ಮಾಡ್ತಾ ಇದ್ದೀನಿ.
ಸರ್, ನಿಮ್ಗೆ ಯಾವಾಗಿಂದ ಪರಿಚಯ ಸರ್ ಅವರು?
ಸರ್, ನನಗೆ 2017ರಿಂದ ಪರಿಚಯ ಸರ್.
ಎಲ್ಲಿ ಪರಿಚಯ ಆಗಿದ್ದು ಫಸ್ಟು?
ಸರ್, ನನಗೆ ನನ್ನ ಸ್ನೇಹಿತರ ಮುಖಾಂತರ ಪರಿಚಯ ಆಗಿದ್ದು.
ನೀವೇನೋ ಬಾಂಬೆಗೆ ಬನ್ನಿ ಕೊಡ್ತೀವಿ ಅಂತ ಹೇಳಿದ್ರಂತೆ.
ಸರ್, ಆ ಥರದ್ದು ಯಾವುದೇ ಥರದ ಮಾತುಕತೆ ಆಗಿಲ್ಲ ಸರ್.
ಟಿವಿ ಲೈವ್ ಅಲ್ಲಿ ಬಂದಿದೆ.
ಸರ್, ಲೈವಲ್ಲಿ ಆ ವ್ಯಕ್ತಿ ಹೇಳ್ತಾನೆ ಸರ್, 1000 ಹೇಳ್ತಾನೆ ಸರ್ ಆ ವ್ಯಕ್ತಿ. ಸರ್, ನಾನು ಬಿಸ್ನೆಸ್ ಮ್ಯಾನ್ ಸರ್, ನಾನು ಬಾಂಬೆಗೆ ಹೋಗ್ತೀನಿ, ನಾಳೆ ಡೆಲ್ಲಿಗೆ ಹೋಗ್ತೀನಿ, ನಾಳೆ ಗುಜರಾತ್ಗೆ ಹೋಗ್ತೀನಿ. ನಾನು ಒಂದೇ ಕಡೆ ಇಲ್ಲ ಸರ್, ನಾನು ಹೇಳ್ತೀನಿ ಸರ್, ನಾನು ಒಂದೇ ಕಡೆ ಕೂತ್ಕೊಳ್ಳೋಕೆ ಬಂದಿಲ್ಲ ಸರ್.
ಹಾಗಾದ್ರೆ ನೀವು ಹೇಳಿಲ್ಲ.
ನಾನು ಬಿಸ್ನೆಸ್ ಮ್ಯಾನ್ ಸರ್. ನನ್ನನ್ನು ಭೇಟಿ ಮಾಡಬೇಕು ಅಂತ ನಾನು ಬಾಂಬೆಲಿ ಇದ್ದೀನಪ್ಪ ಅಂತ ಹೇಳ್ತೀನಿ.
ಸರ್, ಈಗ ಬಾಕಿ ಎಷ್ಟು ಕೊಡ್ಬೇಕಂತ ಅವ್ರು ಆರೋಪ ಮಾಡಿದ್ರು.
ಸರ್, ಅದು ನನ್ನ ಮೀಡಿಯಾದಲ್ಲಿ ನೋಡಿದ ಅಷ್ಟೇ ನನಗೆ ಗೊತ್ತು ಸರ್. ಅದು ಬಿಟ್ಟರೆ ನಮಗೂ ಅವ್ರಿಗೆ ಯಾವುದೇ ಥರದ್ದು ಕೊಡಬೇಕಾಗಿರೋ ಮಾತುಕತೆ ಇಲ್ಲ ಸರ್.
ಅಲ್ಲ, ನಿಮಗೆ ಕಾಲ್ ಮಾಡಿ ಎಷ್ಟು ಕೇಳಿದ್ರು ಅವರು ಪರ್ಟಿಕ್ಯುಲರ್ ಆಗಿ?
ಸರ್, ನನಗೆ ಕಾಲ್ ಮಾಡಿ ಅಮೌಂಟ್ ಏನು ಕೇಳಿಲ್ಲ ಸರ್. ಕಷ್ಟದಲ್ಲಿ ಇದೀವಿ, ನಮ್ಗೆ ಸಹಾಯ ಮಾಡಿ, ತೊಂದರೆ ಆಗಿದೆ ಇಷ್ಟೇ ಕೇಳಿದ್ದು.
ಹಾಂ.
ಅದು ರೆಕಾರ್ಡ್ ಇದೆಯಾ ನಿಮ್ಮ ಹತ್ರ?
ಯಾವ ಸರ್?
ಕಷ್ಟದಲ್ಲಿದ್ದೀವಿ, ನಮ್ಗೆ ಸಹಾಯ ಮಾಡಿ ಅಂದಿದ್ದು.
ಸರ್, ನಂದು ಐಫೋನ್ ಇದೆ, ರೆಕಾರ್ಡ್ ಮಾಡೋಕ್ಕಾಗಲ್ಲ ಸರ್.
ಹೌದಾ?
ಐಫೋನ್ಗೆ ಅದು ಆಪ್ಷನ್ಸ್ ಬಿಟ್ಟಿಲ್ಲ ಸರ್ ರೆಕಾರ್ಡಿಂಗ್ದು.
ಓಕೆ, ಈಗ ನಿಮ್ಮ ಬಗ್ಗೆ ಏನಾದ್ರು ಕೇಸ್ ಕೊಟ್ಟಿದ್ದಾರಾ ಯಾವ್ದಾದ್ರು ಸ್ಟೇಷನ್ ಅಲ್ಲಿ ಅವರು?
ಸರ್, ಇಲ್ಲಿವರೆಗೆ ಯಾವುದೇ ಥರದ ಕೇಸ್ ಆಗಿಲ್ಲ ಸರ್. ಬಟ್ ಅವ್ರ ಮೇಲೆ ನಾವು ಕೇಸ್ ಮಾಡಿದ್ವಿ ಸರ್ ಆಲ್ರೆಡಿ.
ಸರ್, ಮೊದಲು ಎಷ್ಟು ಅಮೌಂಟ್ ಕೊಟ್ಟಿದ್ರು ಸರ್ ನಿಮಗೆ?
ಸರ್, ನನಗೆ 7 ಲಕ್ಷ ಕೊಟ್ಟಿದ್ರು ಮೇಡಮ್. ಅವ್ರಿಗೆ ನಾನು ಹತ್ತತ್ರ 6 ಲಕ್ಷ ಅಮೌಂಟ್ನ ಹಿಂತಿರುಗಿಸಿ ಕೊಟ್ಟಿದ್ದೇನೆ. ಯಾಕಂದರೆ 1 ಲಕ್ಷ ಅಮೌಂಟು ನಾವು ಕೆಲಸ ಮಾಡಿದ್ದೀವಲ್ಲ ಆಲ್ರೆಡಿ, ಆ ಅಮೌಂಟನ್ನ ನಾನು ತೆಗೆದುಕೊಂಡು ಇನ್ನು ಉಳಿದ 6 ಲಕ್ಷ ಅಮೌಂಟ್ನ ಅವ್ರು ವಾಪಸ್ ಕೊಟ್ಟಿದ್ದೀನಿ.
6 ಲಕ್ಷ ಚೆಕ್ ಮುಖಾಂತರ ಬೈ ಹ್ಯಾಂಡ್ ಕೊಟ್ಟಿದ
ಬೈ ಹ್ಯಾಂಡು ಕೊಟ್ಟಿದ್ದೀವಿ ಸರ್, ಅಕೌಂಟಿಗೂ ಕೊಟ್ಟಿದ್ದೀವಿ ಸರ್.
ಸರ್, ಅವರು ಈಗ ನಿಮ್ದು ನೀವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ ಅಂತ ಅವ್ರು ಹೇಳ್ತಿದ್ದಾರೆ, ಅಗ್ರಿಮೆಂಟ್ ಇದೆ ನಮ್ಮ ಹತ್ರ ಅಂತ. ನೀವು ಕ್ಯಾಶ್ ವ್ಯವಹಾರ ಇವಾಗ ಹೇಳ್ತಾ ಇದ್ದೀರಾ, ನೀವು 6 ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದೀರಾ. ಅದಕ್ಕೆ ಏನಾದರೂ ಪ್ರೂಫ್ಸ್ ಇದೆಯಾ ನೀವು 6 ಲಕ್ಷ ಕೊಟ್ಟಿದ್ದೀರಾ? ಯಾಕಂದ್ರೆ ಅವ್ರು ಜಸ್ಟ್ 1.5 ಲಕ್ಷ ಕೊಟ್ಟಿದ್ದಾರೆ ಅಷ್ಟೇ ಅಂತ.
ಮೇಡಮ್, ಅವರು ನಮಗೆ ಕ್ಯಾಶ್ ಮುಖಾಂತರ ಕೊಟ್ಟಿದ್ದಾರೆ. ಮತ್ತು ನೀವು ಒಂದು ಮಾತು ಹೇಳಿದ್ರೆ 1.5 ಲಕ್ಷ ಅಂತ. ಒಂದು ಮಾಧ್ಯಮದಲ್ಲಿ 2.5 ಲಕ್ಷ ಅಂತ ಹೇಳಿದ್ದಾರೆ, ಒಂದು ಮಾಧ್ಯಮದಲ್ಲಿ 2 ಲಕ್ಷ ಅಂತ ಹೇಳಿದ್ದಾರೆ.
ಅಲ್ಲ, ಒಟ್ಟಲ್ಲಿ 4 ಲಕ್ಷ ಬಾಕಿ, 4 ಲಕ್ಷ ಬಾಕಿ ಇದೆ ಅಂತ ಹೇಳಿದ್ದಾರೆ.
ನೀವು ಹೇಳಿದ್ದೀರಾ 2 ಲಕ್ಷ ಅಂತ ಹೇಳ್ತಾ ಇದ್ದೀರಾ. ಯಾಕಂದ್ರೆ ಇಲ್ಲ ಮೇಡಮ್, ನಾನು ಹೇಳ್ತೀನಲ್ಲ, ಯಾವುದೇ ಥರದ ಒಂದೇ ಮೀಡಿಯಾ ಹತ್ರ ಅವರು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಫಿಗರ್ ಎಲ್ಲೂ ಕೂಡ ಹೇಳಿಲ್ಲ. ಮತ್ತೆ ನನಗೆ ನಾನೇ ಸುಮಾರು ಕೆಲಸಗಳನ್ನ ಮಾಡ್ತೀನಿ ಮೇಡಮ್. ಸುಮಾರು ಅನಾಥಾಶ್ರಮ ನಡೆಸ್ತಾ ಇದ್ದೀನಿ, ಅನ್ನದಾಸೋಹ ಕಾರ್ಯಕ್ರಮ ಮಾಡ್ತೀನಿ ವರ್ಷಕ್ಕೆ. ನನಗೆ 10-15 ಲಕ್ಷ ದುಡ್ಡು ಬೇಕು. ಈ 4 ಲಕ್ಷ ಇಟ್ಕೊಂಡು ನಾನು ಏನು ಮಾಡುವಂಥದ್ದಿದೆ? ಮತ್ತೆ ಇವ್ರು ಬರಂಗಿದ್ದಿದ್ರೆ ಇಷ್ಟು ದಿನ ಕಾಯೋ ಅವಶ್ಯಕತೆ ಇರಲಿಲ್ಲ. ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗಲೇ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಅವಾಗ ಅಲಿಗೇಷನ್ ಮಾಡಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಟೈಮ್ ಇತ್ತಲ್ಲ ಅವ್ರಿಗೆ ಮಾಡೋಕ್ಕೆ, ಯಾಕೆ ಮಾಡಲಿಲ್ಲ ಅವಾಗ? ಮಾಡೋದು ತುಂಬ ಈಸಿ ಮೇಡಮ್.
ಸರ್, ಈಗ ಏನು ಉದ್ದೇಶ ಇರ್ಬೋದು ಅವ್ರು ಈಗ ಇಷ್ಟು ವರ್ಷ ಬಿಟ್ಟು ಈಗ ಈ ತರ ಬಂದು ಕೇಳ್ತಿರೋದು?
ಸರ್, ನಾನು ಅವ್ರು ಕೊಟ್ಟಿರುವಂಥ ಎಲ್ಲ ಸ್ಟೇಟ್ಮೆಂಟ್ಗಳನ್ನ ಅಬ್ಸರ್ವ್ ಮಾಡಿದ್ದೇನೆ. ಒಂದು ಮಾಧ್ಯಮದಲ್ಲಿ ಹೇಳ್ತಾರೆ, ಮೊದಲು ಅವರು ಸುಮಾರು ಸುರೇಶ್ ಅವ್ರು ಒಪ್ಕೊಂಡ್ರು ಪ್ರಾಜೆಕ್ಟ್ನ, ಅವ್ರಿಗೆ ಲಾಸ್ ಆಯಿತು. ಲಾಸ್ ಆದಾಗ ಅವರು ಏನಿದೆ ಸೆಟಲ್ ಮಾಡಿ ಹೋದರು, ಅದಾದ್ಮೇಲೆ ನಮ್ಗೆ ಕಾಂಟ್ಯಾಕ್ಟ್ ಆಗಲಿಲ್ಲ ಅಂತ. ಇವತ್ತು ಅವ್ರ ಸ್ಟೇಟ್ಮೆಂಟ್ ನೋಡ್ತೀನಿ, ಇವಾಗ ಅವ್ರು ತುಂಬ ಬೆಳೆದ್ಬಿಟ್ಟಿದ್ದಾರೆ, ಅವ್ರ ಹತ್ರ ದುಡ್ಡಿದೆ ಅಂತ. ಅದರರ್ಥ ನನಗೂ ಕೂಡ ದುಡ್ಡು ಕೊಡಬೇಕು, ನನಗೆ ಕೊಡಿ, ನನಗೆ ಸಹಾಯ ಮಾಡಿ ಅಂತ ಸುಮಾರು ಸಲ ಹೇಳಿದ್ದಾರೆ, 2-3 ಸಲ ಕಾಲ್ ಮಾಡಿದ್ದಾರೆ.
ಅಂದ್ರೆ ನೀವು ಅವ್ರ ಸಹಾಯ ಕೇಳಿದ್ರೆ ನೀವು ಸಹಾಯ ಮಾಡಿದ್ರೆ ಇಲ್ವಾ?
ಸರ್ ಹೇಳಿದಲ್ಲ, ಏಪ್ರಿಲಲ್ಲಿ ನನಗೆ ತುಂಬ ಅಂದರೆ ತುಂಬ ಫೋನ್ ಮಾಡಿ ತುಂಬ ಪ್ರಾಬ್ಲಮ್ ಅಲ್ಲಿದ್ದೀವಿ, ತುಂಬ ಪ್ರಾಬ್ಲಮ್ ಅಲ್ಲಿದ್ದೀವಿ ಅಂತ ಹೇಳಿದಾಗ ನನ್ನ ಸ್ನೇಹಿತರ ಕಡೆಯಿಂದ ನಾನು ಮಾಡ್ಸಿದ್ದು ನಿಜ.
ಅದಾದ್ಮೇಲೂ ಮತ್ತೆ ಯಾಕೆ ಈ ರೀತಿ ನಿಮ್ಮ ಮೇಲೆ ಆರೋಪಗಳು ಮಾಡ್ತಿದ್ದಾರೆ?
ಸರ್ ದುಡ್ಡು ಸಿಗುತ್ತೆ ಅಂದರೆ ಸರ್ ಎಷ್ಟು ಸಿಗುತ್ತೆ ಅಷ್ಟು ತಗೊಳ್ಳೋಣ ಅಂತ ಸರ್.
ಸರ್, ನೀವು ರಿಟರ್ನ್ ಮಾಡಿದಾಗ ಲೀಗಲ್ ಆಗಿ ಅದು ಚೆಕ್ ಮುಖಾಂತರ ಮಾಡಿದ್ರ ಅಥವಾ ಬೇರೆ
ಸರ್ ಅವಾಗಲೇ ಹೇಳಿದೆ, ನಾನು ಕ್ಯಾಶ್ ಮುಖಾಂತರ ಕೊಟ್ಟಿದ್ದೇನೆ, ಅಕೌಂಟ್ ಥ್ರೂನು ಏನು ಕೊಡ್ಬೇಕು ಅದನ್ನು ಕೊಟ್ಟಿದ್ದೀನಿ ಸರ್.
ಹಾ, ಯಾಕಂದ್ರೆ ಅಕೌಂಟ್ ಥ್ರೂ ಕೊಟ್ರೆ ಅದು ಕೌಂಟಬಲ್ ಆಗಿರುತ್ತೆ, ಕ್ಯಾಶ್ ಥ್ರೂ ಕೊಟ್ರೆ ಅದು ಮಿಸ್ ಆಗ್ಬೋದು.
ಸರ್ ಅವರು ಕೂಡ ನಾನು ಕೊಟ್ಟು ಕ್ಯಾಶ್ ಥ್ರೂನೇ ಕೊಟ್ಟಿದ್ರು ಸರ್.
ಅದು
ಕ್ಯಾಶಿಗೆ ಏನಾದ್ರು ದಾಖಲಾತಿಗಳೇನಾದ್ರು ಇದೆಯಾ?
ಸರ್, ಇವಾಗ ಈಗ ಎಷ್ಟು?
ಏನಾದ್ರು ಪೇಪರ್ ಅಗ್ರಿಮೆಂಟ್ ಆ ಥರದ್ದು ಏನಾದ್ರು?
ಯಾವುದು ಸರ್? ಸರ್ ಇಲ್ಲ, ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗಿದೆ ಸರ್. ಅವ್ರು 4 ಲಕ್ಷ ಕೊಟ್ಟಿದ್ದು ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗಿದೆ ಅಷ್ಟೇ, ನನಗೆ ಕೊಟ್ಟಿದ್ದ ಅಂತ ಹೇಳ್ಬಿಟ್ಟು ಅವರು.
ಆ ಅಗ್ರಿಮೆಂಟ್ ತೋರ್ಸಕ್ಕಾಗತ್ತಾ?
ಯಾವ ಸರ್?
ನೀವು ರಿಟರ್ನ್ ಮಾಡಿದ್ರ ಅಂತ ತೋರ್ಸೋದಕ್ಕೆ
ಆ ಅಗ್ರಿಮೆಂಟ್ ನಿಮ್ಗೆ ತೋರ್ಸಕ್ಕಾಗತ್ತಾ ಈಗ?
ಸರ್ ರಿಟರ್ನ್ ಮಾಡಿದಾಗ ನಾವು ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ ಸರ್ ಯಾವುದು ಕೂಡ.
ಅಲ್ಲಲ್ಲ, ನೀವು 7 ಲ್ಯಾಕ್ಸ್ ನ ರಿಟರ್ನ್ ಮಾಡ್ದೆ ಅಂದ್ರಲ್ವಾ, ಅದು ತೋರ್ಸೋದಕ್ಕೆ ನೀವು
7 ಲ್ಯಾಕ್ಸ್ ರಿಟರ್ನ್ ಮಾಡಿದ್ದೀನಿ ಅಂತ ಹೇಳಿಲ್ಲ ಸರ್, 6 ಲ್ಯಾಕ್ ನಾನು ರಿಟರ್ನ್ ಮಾಡಿದ್ದೀನಿ ಸರ್.
ಅದಕ್ಕೆ ಲೀಗಲ್ ಆಗಿ ಏನಾದ್ರು ಅವ್ರಿಗೆ ತೋರಿಸ್ಬೋದಲ್ವಾ ನೀವು, ನಾನು ರಿಟರ್ನ್ ಮಾಡಿದ್ರೆ ಯಾವ್ದು ಬ್ಯಾಲೆನ್ಸ್ ಇಲ್ಲ ಅಂತ?
ಸರ್ ಅದನ್ನು ನಾನು ಕೋರ್ಟಲ್ಲೇ ಹೇಳ್ತೀನಿ ಸರ್, ತೊಂದರೆ ಇಲ್ಲ
ಈಗ ಏನ್ ಕೇಸ್ ಫೈಲ್ ಮಾಡಿದಾರೆ ಸರ್?
ಸರ್. ಅದನ್ನು ನಮ್ಮ ಲಾಯರ್ ಎಕ್ಸ್ಪ್ಲೇನ್ ಮಾಡ್ತಾರೆ ಸರ್.
ಸರ್, ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ಇವರು ಕೇಸ್ ಆಗಿದೆ ಈಗ ಫಸ್ಟ್ ಆಫ್.
ಸರ್, ಇವ್ರ ಅಗೇನ್ಸ್ಟ್ ಎಲ್ಲೂ ಕೇಸ್ ಫೈಲ್ ಮಾಡಿಲ್ಲ. ಅವ್ನು ಆತ ಫಸ್ಟ್ ಅಪ್ರೋಚ್ ಮಾಡಬೇಕಾಗಿದ್ದು ಕೋರ್ಟ್ ಮಿಷನರೀಸ್ ಅಥವಾ police station. But he has approached media. It shows that he has got an ulterior motive.
Camera ನೋಡಿ ಸರ್.
ಅವ್ನ ಅಲ್ಟೀರಿಯರ್ ಮೋಟಿವ್ ಇದೆ. He has to extract money or ಅವ್ನ್ unknown reason known to him. ಅದು ಇನ್ಫ್ಯಾಕ್ಟ್ ಕ್ಲಿಯರ್ ಆಗಿ ರಿಕವರಿ ಮಾಡಬೇಕು ಅಂತಿದ್ರೆ he would have approached court. But ಈಗ ಏನಾಗಿದೆ ಅಂದರೆ, after lapse of almost 8 years he has come up with this ಅಂದರೆ you can understand ಇವ್ರ ಗ್ರೋತು, ಆಮೇಲೆ ಇವರು ಒಂದು ಸ್ಟೇಟಸ್ ಆಫ್ ಲೈಫು, ಫೈನಾನ್ಷಿಯಲ್ ಕೆಪಬಿಲಿಟೀಸ್ನ ನೋಡ್ಕೊಂಡು ಟಾರ್ಗೆಟ್ ಮಾಡಿದ್ದಾನೆ ಅಂತ ನನ್ನ ಅಭಿಪ್ರಾಯ. ಆನ್ that note, ನಾವೇನು ಮಾಡಿದೀವಿ ಅಂತಂದ್ರೆ, ಈಗ ಇವ್ರ ಮನೆ ಇರೋದು ಗೋವಿಂದರಾಜ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ. ಸೊ ಸಾಕಷ್ಟು ಸಲ ಆತ ಇವ್ರನ್ನ ಭೇಟಿ ಮಾಡಿರೋದು ಆ ಲಿಮಿಟ್ಸಲ್ಲಿ ಆಗಿರೋದ್ರಿಂದ we have filed a complaint before Govindaraj Nagar police station. The said complaint is been registered as a petition. Petition ಆಗಿ ಮಾಡ್ಕೊಂಡಿದ್ದಾರೆ. ಆತನು ನೋಟಿಸ್ ಮಾಡಿ ಕರ್ಸ್ಕೊಂತಾರೆ. If there is anything, if there something is leading to cognizable offence, FIR ಕೂಡ ರಿಜಿಸ್ಟರ್ ಮಾಡ್ತಾರೆ.
ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಸರ್, ನಾವು ಕಂಪ್ಲೇಂಟ್ ಕೊಟ್ಟಿರೋದ್ರಲ್ಲಿ ಏನಿದೆ ಅಂತಂದ್ರೆ, ಈತನ ಇವ್ರಿಗೆ ಗೋಲ್ಡ್ ಸುರೇಶ್ ಅವ್ರಿಗೆ 2017 ಆತ ಪರಿಚಯ ಆಗ್ತಾನೆ. ಇವರು ಆ ಟೈಮಲ್ಲಿ ಇಂಟೀರಿಯರ್ ಡಿಸೈನಿಂಗ್ ಮಾಡಿಕೊಂಡು ಇವರು ಬಿಸ್ನೆಸ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. So he gets a project there. ಆ ಪ್ರಾಜೆಕ್ಟ್ನ ಇವ್ರು ಕಂಪ್ಲೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಇವರು ಹಣ ವಾಪಸ್ ಕೊಟ್ಟು ಕ್ಲೋಸ್ ಮಾಡ್ಕೊಳ್ಳೋ ಅಂತ ಒಂದು ಡಿಸ್ಕಷನ್ ಮಾಡ್ತಾರೆ. At that point of time, ಆ ಡಿಸ್ಕಷನ್ ಆದಮೇಲೆ ಇವರು ಅಮೌಂಟ್ ಕೂಡ ಅವರಿಗೆ ರಿಟರ್ನ್ ಮಾಡಿದ್ದಾರೆ. ಆಮೇಲೆ ಅದು 2018ರಲ್ಲಿ everything is closed. That was the last transaction. ಅವಾಗ last contact was in the year 2018. ಅದಾದ್ಮೇಲೆ ಇವರು ಕಾಂಟ್ಯಾಕ್ಟ್ ಅಲ್ಲಿಲ್ಲ. ಇವರು ಬಿಗ್ ಬಾಸ್ಗೆ ಹೋಗ್ತಾರೆ. He comes out of Bigg Boss. He might have achieved fame, as you all know. After that, ಅವರು ಫೇಮ್ ಅಚೀವ್ ಮಾಡಿದ ನಂತರ he comes back. ನಾವೊಂದೇನು ಕಾಲ್ ಮಾಡೋದು, ಥರ್ಡ್ ಪರ್ಸನ್ ಮುಖಾಂತರ ಕಾಲ್ ಮಾಡಿಸೋದು, 6 ಲಕ್ಷ ಕೊಡು, I in trouble ಅಂತ ಹೇಳೋದು. And it is nothing but an technique of extortion. Extorters multiple ಮೆಥಡಲ್ಲಿ ಎಕ್ಸ್ಟಾರ್ಷನ್ಸ್ ಮಾಡ್ತಾರೆ. This one of the method of extortion which clearly attracts. ಹಳೆ ಪ್ರಾವಿಷನ್ ಆದ 384 IPC, recently amended provision ಆದ ಅಂತಂದ್ರೆ 308 of BNS Act attract ಆಗುತ್ತೆ. On that note, it's
ಅಲ್ಲ ಅಲ್ಲ, ಇವಾಗ ಏನ್ ಆರೋಪ ಮಾಡಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವರು ಅಂತ?
yes, he has try to extort money. Now and then threaten ಮಾಡಿ, ಕಾಲ್ ಮಾಡಿ ನೆಮ್ಮದಿ ಹಾಳು ಮಾಡಿದ್ದಾರೆ. ಆಮೇಲೆ it's a method of extortion, clear cut method of extortion.
Threaten ಮಾಡಿದ್ದಾರೆ ಸರ್ ಏನಾದ್ರು?
Yes, he has threatened.
ಅದು ಆಡಿಯೋ ಎಲ್ಲ ಇದೆ sir.
Sir, that will be investigated, sir. ಯಾಕಂದ್ರೆ it is prima facie there is a case now. It has to be investigated. It's duty of investigation agency, that is a police department, that they will do it. ಮೊಬೈಲಲ್ಲಿ ಇಲ್ಲ ಅಂದ್ರೂ ಕೂಡ ಎಷ್ಟು ಸಲ ಕಾಲ್ ಮಾಡಿದಾನೆ, ಏನು ಮಾಡಿದ ಅಂತೇಳಿ ರಿಟ್ರೀವ್ ಮಾಡ್ಕೊಬೋದು. Technically they can retrieve things out ಮಾಡ್ಬೋದು.
ಸರ್, ಆ ಪಾರ್ಟಿ ಹೇಳಿದಾನೆ, ಗೋಲ್ಡ್ Suresh ಅವರು ಬಾಂಬೆಗೆ ಬರ ಹೇಳಿದ್ರು, ನಾನು ಅಲ್ಲಿ ಹೋದ್ರೆ ನನ್ಗೆ ಏನ್ ಮಾಡ್ತಾರೋ ಅಂತ ನನಗೆ ಭಯ ಆಗ್ತಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
Yes sir, if that is the case, ಅವ್ರಿಗೆ ಆ ರೀತಿ ಭಯ ಇದ್ದಲ್ಲಿ he has to approach the police.
ಅಥವಾ has to go to court. He has approached media, that is fine. Freedom of speech and expression ಇದೆ, ಮೀಡಿಯಾಗೆ ಅಪ್ರೋಚ್ ಮಾಡಿದ್ದಾರೆ. So it is not a right method ಅಂತ ನಮ್ಮ ಅಭಿಪ್ರಾಯ. He has to approach the police.
Sir, ಮತ್ತೆ ಇದು ಅವರ ಒಂದು ವ್ಯಕ್ತಿತ್ವ ಮತ್ತೆ ಘನತೆಗೂ ಕೂಡ ಡ್ಯಾಮೇಜ್ ಆಗೋದ್ರಿಂದ ನೀವು ಡಿಫಾಮೇಶನ್ ಫೈಲ್ ಮಾಡೋದು ಕೋರ್ಟಲ್ಲಿ ಫೈಲ್ ಮಾಡ್ಬೋದಾಯ್ತಲ್ಲ, ಪೊಲೀಸ್ station ಯಾಕೆ ಹೋದ್ರಿ?
Yes, no, ಇಲ್ಲಿ ಇನಿಷಿಯೇಟ್ ಆಗಿ, see, anybody can set the law into motion. ಆತನಿಗೆ ಇವ್ರ ಕಡೆಯಿಂದ ಥ್ರೆಟ್, ಇವ್ರಿಗೆ ಅವ್ರ ಕಡೆಯಿಂದ ಥ್ರೆಟ್ ಆಗಿದೆ ಅಂದ ತಕ್ಷಣ we approach police, ಆಯ್ತಾ? ನೆಕ್ಸ್ಟ್ ಫರ್ದರ್ ಪ್ರೋಸೆಸ್ ನೀವೇ ಕ್ಲಿಯರ್ ಕಟ್ ಆಗಿ ಹೇಳಿದ್ರಿ, his image is been defamed, ನೀವೇ ಹೇಳಿದ್ರಿ, ಡಿಫಾಮೇಷನ್ is very clear. ಮುಂದಿನ ದಿನಗಳಲ್ಲಿ, I mean just tomorrow, we are going to approach the court with the same standards. ತೊಂದರೆ ಇಲ್ಲ.
ಯಾವ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್?
ಗೋವಿಂದರಾಜನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಮಾಡಿದ್ದೀವಿ. So rest of the things, defamation ಬಗ್ಗೆ ಕೇಳಿದ್ರಲ್ಲ, my colleague is going to do that. ಇವತ್ತಿಂದ ಏನು ಇನಿಷಿಯೇಷನ್ ಆಯಿತು progress, I have done it and he'll be speaking and giving it out to
ನಿಮ್ಮ ಹೆಸರು ಸರ್?
Gururaj.
Sir, ತಾವು ಕೇಳ್ದಂಗೆ ಗೋಲ್ಡ್ ಸುರೇಶ್ ಅವರ ವ್ಯಕ್ತಿತ್ವ ಮತ್ತು ಘನತೆಯನ್ನು ಎತ್ತಿ ಹಿಡಿಯುವ ಸಲುವಾಗಿ ಸಿವಿಲ್ ಕೋರ್ಟಿಗೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಸೋಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೇವೆ. ಈಗಾಗಲೇ ಮಾಧ್ಯಮಗಳಲ್ಲಿ ಸೋಷಿಯಲ್ ಮೀಡಿಯಾ ಆಗಲಿ, ಟೆಲಿವಿಷನ್ ಮೀಡಿಯಾ ಆಗಲಿ ಕ್ಲಿಪ್ಸು ಹರಿದಾಡ್ತಾ ಇದೆ. ಹೀಗಾಗಿ ನಮಗೆ ಪ್ರೈಮಾ ಫೇಸಿ ಗ್ರೌಂಡ್ ಇದೆ, ಬ್ಯಾಲೆನ್ಸ್ ಆಫ್ ಕನ್ವೀನಿಯನ್ಸ್ ನಮ್ಮ ಫೇವರ್ ಆಗಿದೆ, ಮತ್ತು ಇರ್ರಿಪೇರಬಲ್ ಲಾಸ್ ಅವ್ರಿಗೆ ಆಗ್ತಾ ಇದೆ. ಹೀಗಾಗಿ definitely we have approach civil court and ಅದರಲ್ಲಿ ಏನು ಸ್ಟೇ ಸಿಗುತ್ತೆ ಅಥವಾ ಮತ್ತೊಂದಾಗುತ್ತೆ ಅದನ್ನು ನಾವು ನಿಮಗೆ with time will inform you. And ತಾವು ಕೇಳ್ದಂಗೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ 2017ರಲ್ಲಿ ಆಗಿರ್ತಕ್ಕಂಥ ಒಂದು ಹಣಕಾಸಿನ ವಿಷಯವನ್ನು ಮುಂದಿಟ್ಕೊಂಡು ಮಾಧ್ಯಮಕ್ಕೆ ಬರೋದ್ರಲ್ಲಿ ನಮ್ಮ ಕೊಲೀಗ್ ಈಗಾಗಲೇ ಹೇಳ್ದಂಗೆ ಅದರಲ್ಲಿ ದುರುದ್ದೇಶಪೂರ್ವಕ ಒಂದು ಪ್ರಯತ್ನ ಇದೆ. ಅದನ್ನು ಹೊರತಾಗಿ ನಾವು ಸಿವಿಲ್ ಕೋರ್ಟಲ್ಲಿ ಈಗ ಏನು ಮಾಡಬೇಕು ಅದ್ರ ಬಗ್ಗೆ ನಾವು ಕ್ರಮ ತಗೊಂಡಿದ್ದೀವಿ. In case if necessary further any other legal action we are ready to take.
Suresh ಅವರೇ, ಫೈನಲ್ ಆಗಿ ನೀವು ಹೇಳೋದು ನಾನು ಕೊಡೋದೆಲ್ಲ ಕೊಟ್ಟಿದ್ದೀನಿ, ಇನ್ನೇನು ಕೊಡ್ಬೇಕಾಗಿಲ್ಲ ಅವ್ರಿಗೆ ಅಂತ ನೀವು ಹೇಳ್ತಾ ಇದ್ದೀರಾ?
ಹೌದು ಸರ್. ಮತ್ತೆ ನೀವು ಇನ್ನೊಂದು ಮಾತು ಕೇಳಿದ್ರಿ, ಬಾಂಬೆ ಕರೀತಾ ಇದ್ದಾರೆ, ಬಾಂಬೆ ಕರೀತಾ ಇದ್ದಾರೆ ಬನ್ನಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು.
Vinayak Vinayak Vinayak
ಸರ್, ನಾನು ಯಾವ ಊರಲ್ಲಿ ಇರ್ತೀನಿ ಯಾವ ಊರಲ್ಲಿ ಹೇಳ್ಬೇಕು ಸರ್? ಇವತ್ತು ನಾನು ಬೆಂಗಳೂರಲ್ಲಿ ಇದ್ರೆ ಬೆಂಗಳೂರಲ್ಲಿ ಇದ್ದೀನಿ ಅಂತಾನೆ ಹೇಳ್ಬೇಕು, ನಾಳೆ ಬೆಳಗಾಂ ಇದ್ರೆ ಬೆಳಗಾಂ ಅಂತಾನೆ ಹೇಳ್ಬೇಕು, ನಾಡಿದ್ದು ಬಾಂಬೆ ಆದ್ರೆ ಡೆಲ್ಲಿ ಆದ್ರೆ ನಾನು ಅಲ್ಲೇ ಇದ್ದೀನಿ ಅಂತಾನೆ ಹೇಳ್ಬೇಕು. ನನ್ನನ್ನು ಭೇಟಿ ಮಾಡ್ಬೇಕು ಬರ್ಬೇಕು ಅಂದ್ರೆ ನೀವು ಅಲ್ಲಿಗೆ ಬರ್ಬೇಕು ಈಗ ಪ್ರೆಸೆಂಟ್ ಅಂತ ಕೇಳಿದಾಗ. ಮತ್ತೆ ಅವ್ರಿಗೆ ಅಷ್ಟು ನಾನು ಏನೋ ಮಾಡ್ತೀನಿ ಅಂತ ಥ್ರೆಟ್ಟಿಂಗ್ ಇದ್ರೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು ಸರ್ ನನ್ನ ಮೇಲೆ. ಅವರು ಆ ಕೆಲಸ ಮಾಡಿಲ್ಲ ಸರ್ ಎಲ್ಲೂ ಕೂಡ. ಸರ್, ಇದೇ ವ್ಯಕ್ತಿ ನಾನು ಬಿಗ್ ಬಾಸ್ಗಿಂತ ಮೊದಲು ಬರ್ಬೇಕಾಗಿತ್ತು ನೋಡೋಣ, ಎಲ್ಲೂ ಬರಲಿಲ್ಲ.
ಸರ್, ನಾನು ಸುಮಾರು ಇದು ಬಿಗ್ ಬಾಸ್ಗಿಂತ ಮುಂಚೆ ಸುಮಾರು ಏಳು ಬೀಳುಗಳನ್ನು ನೋಡಿದ್ದೇನೆ ಸರ್. ಸುಮಾರು ಏಳು ಬೀಳುಗಳನ್ನು ನೋಡಿದ್ದೇನೆ. ಮೈನುದ್ದೀನ್ ಅಂತವ್ರು ಎಷ್ಟು ಜನ ಬಂದ್ರು ನಾನು ಅದಕ್ಕೆ ತಲೆ ಕೆಡಿಸೋಳಲ್ಲ.
ಅಲ್ಲ ಸರ್, ಈಗ ಅವರೇ ಈ ತರ ಮಾಡ್ತಿರೋದು ಅಥವಾ ಬೇರೆ ಯಾರಾದ್ರೂ ಮಾಡ್ಸಿದಾರ ಅನ್ನೋ ಅನುಮಾನ ಇದೆಯಾ ನಿಮ್ಗೆ?
ಸರ್, ಅದು ಇನ್ವೆಸ್ಟಿಗೇಷನ್ ನಾವು ಹೇಳಿದ್ದೀವಿ ಸರ್, ಕಂಪ್ಲೇಂಟ್ ಮಾಡಿದ್ದೀವಿ. ನೋಡೋಣ ಸರ್, ಇನ್ವೆಸ್ಟಿಗೇಷನ್ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು.
ಇದರಿಂದ ಯಾರಾದ್ರೂ ಇದಾರ?
ಬಟ್ ಈ ಹಂತದಲ್ಲಿ ನಮಗಿರೋದು ಒಂದು ಕನ್ಸರ್ನ್ ಏನಂದ್ರೆ,
ಅಲ್ಲ, ಇವ್ರ ಕಡೆಯಿಂದ ಅವ್ರಿಗೆ ಸಹಾಯ ಇದೆ, ಮುಂಚೆ ಬಿಸ್ನೆಸ್ ಆಗಿತ್ತು, ಇಷ್ಟು ವರ್ಷದಿಂದ ಅವ್ರು ಡಿಸ್ಟರ್ಬ್ ಮಾಡಿರ್ಲಿಲ್ಲ. ಆದ್ರೆ ಇವಾಗ ಇವ್ರಿಗಾಗಿರುವಂತ ಇದು ಮತ್ತೆ ಬೇರೆ ಯಾರಾದ್ರೂ ಆಗದೆ ಇರೋರು ಅವ್ರ ಮೂಲಕ ಮಾಡಿಸಿದ್ ಇದೆಯಾ?
ಆಗದೇ ಇರೋರು ಮಾಡಿಸಿದ್ರೋ ಇಲ್ವೋ, ಈಗ ಅವ್ರು ಹೇಳ್ದಂಗೆ ಇನ್ವೆಸ್ಟಿಗೇಷನ್ ಆಗಲಿ ಮತ್ತೊಂದಾಗಲಿ ಅದ್ರಲ್ಲಿ ಗೊತ್ತಾಗಲಿ. ನಮಗಿರೋದು ಕನ್ಸರ್ನ್ ಈಗ ಏನಿರೋದು ಅಂತಂದ್ರೆ, ಅವರು ಒಬ್ಬ ಸೋಷಿಯಲಿ ಇಂಪ್ಯಾಕ್ಟ್ಫುಲ್ ವ್ಯಕ್ತಿಯಾಗಿ ಬೆಳೆದಿರೋದ್ರಿಂದ ಅವ್ರ ಮೇಲೆ ಮತ್ತೆ ಈ ಥರ ಮತ್ತೆ ಇನ್ನೊಂದಷ್ಟು ಮತ್ತೊಂದಷ್ಟು ಅಲಿಗೇಷನ್ಸು ಬೇರೆಯವರು ಮತ್ತೊಬ್ಬರು ಮಾಡಬಾರ್ದು, ಈ ಥರ ಒಂದು ವಿಷಯ ಮುಂದೆ ಕಂಟಿನ್ಯೂ ಆಗಬಾರ್ದು ಅನ್ನೋ ವಿಷಯಕ್ಕೆ ನಾವು ಇದನ್ನು ತುಂಬ ಗಂಭೀರವಾಗಿ ಪರಿಗಣಿಸಿದ್ದೇವೆ.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೂ ಕಷ್ಟ ತಪ್ಪಲಿಲ್ಲ. ಅವನು ಕರೆಕ್ಟಾಗಿ ಮಾಡ್ತಿದ್ರು ಕೂಡ ಅವನು ತಪ್ಪು ಅಂತ ಬೆರಳು ಮಾಡಿ ತೋರ್ಸೋದು ಎಲ್ಲರೂ ಇದ್ರು. ನಾನು ಆ ಥರನೇ ಸರ್, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಮೈನುದ್ದೀನ್ ಅಂತವ್ರು ಇನ್ನೂ 10 ಜನ ಬಂದರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ನಾನು ಭಾಳ ಕ್ಲೀನ್ ಆಗಿದ್ದೀನಿ. ನಾನೊಬ್ಬ ಪ್ಯೂರ್ ಬಿಸ್ನೆಸ್ ಮ್ಯಾನ್ ಸರ್. ನನ್ನ ಜೊತೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತಂದಾಗ ಅದಕ್ಕೆ ಆದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತದೆ, ಅದಕ್ಕೆ ಆದಂಥ ಅಗ್ರಿಮೆಂಟ್ಗಳು ಇರ್ತವೆ. ನೀವು ಆ ಥ್ರೂ ಹೋಗಿ ಅದಕ್ಕೆ ಥ್ರೂ ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅವಾಗ ನೀವು ಮೀಡಿಯಾಗೆ ಬನ್ನಿಲ್ಲ. ಒಬ್ಬ ವ್ಯಕ್ತಿಯ ಡೈರೆಕ್ಟಾಗಿ ಮೀಡಿಯಾಗೆ ಬಂದು ತೇಜವಧೆ ಮಾಡ್ತಾರೆ ಅಂತಂದ್ರೆ ಎಲ್ರಿಗೂ ನೋವಾಗುತ್ತೆ ಸರ್. ನನಗೂ ನೋವಾಗುತ್ತೆ, ನನಗೂ ಫ್ಯಾಮಿಲಿ ಇದೆ, ಅಪ್ಪ ಅಮ್ಮ ಇದ್ದಾರೆ, ಮಗಳಿದ್ದಾಳೆ, ಹೆಂಡತಿ ಇದ್ದಾಳೆ. ನನಗಾಗಲ್ವ ಸರ್? ನಾನು ಅಷ್ಟೇ ಸರ್ ಹೇಳ್ಕೊಳ್ಳೋದು. ನಾನು ಭಾಳ ಕ್ಲಿಯರ್ ಆಗಿದ್ದೀನಿ. ಅದಕ್ಕೆ ನಾನು ಲೀಗಲ್ ಆಗಿ ನಾನು ಬೇರೆ ಏನೂ ಮಾಡಿಲ್ಲ ಸರ್. ನಾನು ಬೆಳಗ್ಗೆಯಿಂದ ಸುಮಾರು ಎಲ್ಲ ಸ್ನೇಹಿತರುಗಳು ಮೀಡಿಯಾದವ್ರು ಫೋನ್ ಮಾಡಿದ್ರಿ. ನಾನು ಒಂದೇ ಹೇಳಿದೆ ಸರ್, ಸ್ವಲ್ಪ ತಡೀರಿ ನಾನು ಬರ್ತೀನಿ, ಸ್ವಲ್ಪ ತಡೀರಿ ನಾನು ಬರ್ತೀನಿ ಅಂತ. ಯಾಕಂದರೆ ನಾನು ಫಸ್ಟ್ ಕರೆಕ್ಟ್ ಆಗಿದ್ರೆ ಮಾತ್ರ ಬಂದು ಮಾತಾಡೋಕ್ಕೆ ಸಾಧ್ಯ ಸರ್. ನಾನೇ ಸರಿ ಇಲ್ಲ ಅಂದಮೇಲೆ ಬಂದು ಮಾತಾಡೋದು ತಪ್ಪಾಗುತ್ತೆ ಸರ್.
ಕೊನೆಯದಾಗಿ ಯಾವಾಗ ಸಂಪರ್ಕ ಮಾಡಿ ಸರ್?
ಸರ್, ಬೆಳಗ್ಗೆ ನನಗೆ 7:30ಗೆ ಒಂದು ಕಾಲ್ ಬರುತ್ತೆ ಸರ್, ಅನ್ನೋ ನಂಬರಿಂದ ಕಾಲ್ ಬರುತ್ತೆ. ಇನ್ನು ಅರ್ಧ ಗಂಟೆ ಮೀಡಿಯಾದಲ್ಲಿ ಬರುತ್ತೆ ಅಂತ ಹೇಳಿ. ತಲೆನೇ ಕೆಡಿಸೋಲ್ಲ, ನೀನು ಅದೇನು ಮಾಡ್ತೀಯ ಮಾಡ್ಕೊ, ಅಷ್ಟೇ ಸರ್ ರಿಯಾಕ್ಷನ್.
ಫಸ್ಟ್ ನಿಮಗೆ ಹೇಳಿ ಆ ನಂತರದಲ್ಲಿ.
ಹಾಂ ಸರ್.
ಆ ಅನ್ನೋನ್ ನಂಬರ್ ಅಂದ್ರೆ ಅದು ಲ್ಯಾಂಡ್ ಲೈನ್ ಇಲ್ಲ ಮೊಬೈಲ್ ಇಲ್ಲ ಏನೋ ಆ ಕಾಲ್ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರ ನೀವು?
ಸರ್, ಅದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ಎನ್ಕ್ವೈರಿ ಆಗುತ್ತಲ್ಲ ಸರ್.
ಓಕೆ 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 ಅಲ್ಲ, ಆ ರೀತಿ ಮಾಡಿದ್ಮೇಲೆ ನೀವು ತಿಳ್ಕೊಳ್ಳೋ ಪ್ರಯತ್ನ ಪಡಬೇಕಲ್ಲ ಅಂತ ಅಷ್ಟೇ.
ಸರಿ.
ಸರ್, ನಾನು 2015ರಿಂದ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ ಸರ್. ನಾನು ಮೊದಲು ಸ್ಟಾರ್ಟ್ ಮಾಡಿದ್ದೆ ಪತ್ರಿಕೋದ್ಯಮದ ಸ್ಟುಡಿಯೋ ಸೆಟಪ್ ಇಂದನೇ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಸರ್.
ಒಳ್ಳೆ ಸ್ನೇಹಿತರುಗಳಿದ್ದಾರೆ ಸರ್ ಮೀಡಿಯಾದಲ್ಲಿ ನನಗೂ ಕೂಡ. ನನಗೂ ಫಸ್ಟ್ ಒಂದು ಮಾಧ್ಯಮದಲ್ಲಿ ಬಂದಾಗ ಆ ಕ್ಲಿಪ್ಪಿಂಗನ್ನು ನನಗೆ ಕಳಿಸಿದಾಗ ನನಗೂ ಗೊತ್ತಾಗಿತ್ತು. ನಾನು ಅವ್ರ ಜೊತೆ ಆ ವ್ಯಕ್ತಿ ಕಾಲ್ ಮಾಡಿ ಹೇಳಿ ಕಟ್ ಮಾಡಿ ಅರ್ಧ ಗಂಟೆಗೆ ನನಗೆ ಕ್ಲಿಪ್ಪಿಂಗ್ ಬರುತ್ತೆ. ಇಸ್ ಪಕ್ಕ ಪ್ರಿ ಪ್ಲ್ಯಾನ್.
ಸರ್, ಒಂದು ಕ್ವಶನ್ ಲಾಸ್ಟ್, ಪಿಕ್ಚರ್ ಕೊಡಲ್ಲ ಅಂತ ಹೇಳಿದ್ರು, ಅದಕ್ಕೆ ಕೇಳ್ಬಿಡ್ತೀನಿ.
ಹೇಳಿ
ಈಗ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಅಂದಾಗ ಈ ತರ ಹಿಂದೆ ಯಾವೆಲ್ಲ ಈ ತರದ ಕೇಸ್ಗಳಿದೆಯೋ ಅದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕಾ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ನೀವು ಮಾಮೂಲಿ ಬಿಸ್ನೆಸ್ ಮಾಡ್ಕೊಂಡೇ ಇದ್ದಿದ್ರೆ ಇದು ಸುದ್ದಿ ಬೆಳಕಿಗೆ ಬರ್ತಿರ್ಲಿಲ್ಲ ಅನ್ಸುತ್ತೆ. ನೀವು ಯಾವಾಗ ಬಿಗ್ ಬಾಸ್ ಇಂದ ಆಚೆ ಬಂದು ನಿಮಗೆ ಫೇಮ್ ಸಿಕ್ಕಿದ್ಯೋ, ಸೊ ಅದ್ರಿಂದನೇ ಈ ತರ ಸುದ್ದಿಗಳು ಆಗೋಕೆ ಈಸಿ ಆಗುತ್ತೆ. ಅಂದ್ರೆ ಅಫ್ಕೋರ್ಸ್ ಈಗ ನೀವು ಮುಂಚೆ ಗೊತ್ತಿರ್ಲಿಲ್ಲ ತುಂಬಾ ಜನಕ್ಕೆ, ಈಗ ಎಲ್ರಿಗೂ ಗೊತ್ತು.
ಮೇಡಮ್, ಅದು ನಮ್ಮ ತಪ್ಪು ಕಲ್ಪನೆ ಮೇಡಮ್. ಯಾಕಂದರೆ ಸೋಷಿಯಲ್ ಮೀಡಿಯಾ ತುಂಬ ಸ್ಪೀಡಾಗಿದೆ. ನನ್ನ ಫೋಟೋ ವಿಡಿಯೋಸ್ ಎಲ್ಲದರಲ್ಲೂ ಸಿಗುತ್ತೆ. ಬಿಗ್ ಬಾಸ್ಗಿಂತ ಮುಂಚೆನೂ ಕೂಡ ನನ್ನ ಫೋಟೋ ವಿಡಿಯೋ ಸಿಗ್ತಾ ಇತ್ತು. ಅವಾಗ ಬರ್ಬೋದಾಗಿತ್ತು ಅವರು, ಅವತ್ತೇ ಬರ್ಬೋದಾಗಿತ್ತು. ಅವತ್ತು ಯಾರು ಬರಲಿಲ್ಲ, ಇವತ್ತು ಬಂದಿದ್ದಾರೆ.
ಅದೇ ಸರ್, ಈಗ
ಮತ್ತೆ ಬಿಗ್ ಬಾಸ್ ಇಂದ ನನಗೆ ಕೆಟ್ಟದಾಯ್ತು ನಾನು ಹೇಳಲ್ಲ ಮೇಡಮ್.
ನೋ ಸರ್, ಬಿಗ್ ಬಾಸ್ಗೆ ಹೋಗ್ಬೇಕು, ಅಲ್ಲಿಂದ ವಾಪಸ್ ಬಂದ್ಮೇಲೆ ಈ ತರದ್ದು ಇಶ್ಯೂಸ್ಗಳಿದ್ರೆ ಮತ್ತೆ ಅದು ಇದಾಗುತ್ತೆ,
ಹೋಗೋರು ಈ ತರ ಯಾವ್ದಾದ್ರು ಇಶ್ಯೂಸ್ಗಳಿದ್ರೆ ಕ್ಲಿಯರ್ ಮಾಡ್ಕೊಂಡು ಒಳಗಡೆ ಹೋಗ್.
ಆ ಥರ ಏನಿಲ್ಲ ಸರ್.
ಅದಿರ್ಬಾರ್ದು
ಸರ್, ನಾನು ಇವಾಗ ಬಿಗ್ ಬಾಸ್ ನಡೀತಾ ಇದೆಯಾ ನೀವೇ ನೋಡಿ ಸರ್.
ಅಲ್ಲ, ಎಕ್ಸಾಂಪಲ್
ಬಿಗ್ ಬಾಸ್ ಮುಗಿದು 9 ತಿಂಗಳು, 8-9 ತಿಂಗಳು ಆಯ್ತು ಸರ್. ನೆಕ್ಸ್ಟ್ ಸೀಸನ್ ಸ್ಟಾರ್ಟ್ ಆಗುತ್ತೆ ಇವಾಗ.
ಲಾಸ್ಟ್ ಸೀಸನ್ ಅಲ್ಲಿ ಒಂದು ಇಶ್ಯೂ ಆಗಿತ್ತಲ್ಲ, ಅವಾಗ ಅದೇ ಕೇಸ್ ಸಂಬಂಧಪಟ್ಟಂಗೆ ಆಮೇಲೆ ಯಾರೋ ಒಬ್ರು ಇದು ಮಾಡಿ
ಹಾಂ ಸರ್.
ಸರ್.
ಸರ್,
ಆಮೇಲೆ
ನಿಮ್ಮಿಂದ ಸರ್ ಕೇಳಿ ಇಲ್ಲಿ, ಇವತ್ತು ನಿಮ್ ಸುದ್ದಿಗಳು ಗೋಲ್ಡ್ ಸುರೇಶ್, ಅದಕ್ಕಿಂತ ಮುಂಚೆ ಏನಿದೆ ಹೇಳಿ?
ಅದು ಅವ್ರ ವ್ಯಕ್ತಿತ್ವ
Big boss,
ಮುಂಚೆ ಗೋಲ್ಡ್ ಸುರೇಶ್ ಇತ್ತು, ಇವಾಗ ಬಿಗ್ ಬಾಸ್ ಖ್ಯಾತಿಯ ಗೋಲ್ಡ್ ಸುರೇಶ್ ಅಂತ ಬರುತ್ತಲ್ಲ, ಹಂಗಾಗಿ ನೆಕ್ಸ್ಟ್ ಹೋಗೋರು
ಈಗ ಬಿಗ್ ಬಾಸ್. ಹಂಗಾಗಿ ಒಂದ್ ಸ್ವಲ್ಪ
ಸರ್. ಅದು ಒಂದು ಮಟ್ಟಿಗೆ ನೀವು ಹೇಳೋದು ಸತ್ಯ. ಬಟ್ ಸಿಚುವೇಶನು ಕಾಲ ಹೇಗೆ ಹೇಳುತ್ತೋ ಹೇಗೆ ಹೋಗುತ್ತೋ ಅಂತ ಗೊತ್ತಾಗಲ್ಲ ಸರ್. ದಾರಿ ನಡೀತಾ ಇರ್ತೀವಿ, ಯಾವ ದಿಕ್ಕಲ್ಲಿ ಹೋಗುತ್ತೋ ಗೊತ್ತಾಗಲ್ಲ. ಯಾಕಂದ್ರೆ ಅವ್ರಿಗೆ ಆ ಆಪರ್ಚುನಿಟಿ ಸಿಕ್ಕಾಗ ಅವ್ರ ಹಿಂದೆ ಕೇಸ್ ಇದ್ರು ಕೂಡ ಅವ್ರು ಹೋಗ್ಲೇಬೇಕಂತ ಪರಿಸ್ಥಿತಿ ಬಂದಾಗ ಹೋಗ್ಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಸರ್, ಈಗ ಕೇಸ್ ಆಗಿದೆ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ನಾಳೆ ಕೋರ್ಟ್ಗೂ ಹೋಗ್ತೀನಿ ಅಂತ ಹೇಳ್ತಿದ್ದೀರಾ. ಇದನ್ನ ಹೊರತಾಗಿ ಏನಾದ್ರು ಸಂಧಾನ ಮಾಡ್ಕೊಳಕ್ ಇಬ್ರು.
ನನಗೆ ಅದ್ರ ಬಗ್ಗೆ ಆಸಕ್ತಿನೇ ಇಲ್ಲ ಮೇಡಮ್. ತಪ್ಪೇ ಮಾಡಿಲ್ಲ ಅಂದಮೇಲೆ ಯಾಕೆ ತಲೆ ಕೆಡಿಸೋಬೇಕು? ಇಷ್ಟು ಚೆನ್ನಾಗಿ, ಇಷ್ಟು ನಗ್ತಾ, ಇಷ್ಟು ಖುಷಿಯಾಗಿದ್ದೀನಿ, ಯಾಕಂದ್ರೆ ತಪ್ಪು ಮಾಡಿಲ್ಲ ಮೇಡಮ್. ತಪ್ಪು ಮಾಡಿದೀವಿ ಅಂದ್ರೆ ತಲೆ ಬಗ್ಗಿಸ್ತೀವಿ.
ಓಕೆ.
ಎಲ್ರಿಗೂ ಧನ್ಯವಾದಗಳು. Thank you.